Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ Mataji Jewellers ಅವರ ಇವತ್ತಿನ ಕಲೆಕ್ಷನ್ಸ್ಗಳನ್ನ ನೋಡೋಣ. ಹೇರ್ ಆಕ್ಸೆಸರೀಸು, ಜುವೆಲ್ಸ್ಗಳು, ಆರ್ಟಿಫಿಷಿಯಲ್ಲು ಕಾಲ್ ಗೆಜ್ಜೆಗಳು, ಕ್ಲಿಪ್ಸ್ಗಳು, ರಿಬ್ಬನ್ಸ್ಗಳು, ಸರಗಳು ಮತ್ತು ಭರತನಾಟ್ಯ ಜುವೆಲ್ಸ್ಗಳು, ಇನ್ನೂ ತುಂಬ ಐಟಮ್ಸ್ಗಳು ಇವರ ಶಾಪಲ್ಲಿ ಸಿಗುತ್ತೆ. ಸ್ಟಾರ್ಟಿಂಗ್ ಟೂ ರುಪೀಸಿಂದನೂ ನಿಮಗೆ ಫ್ಯಾನ್ಸಿ ಐಟಮ್ಸ್ಗಳು ಅನ್ನೋದು ಇವರ ಶಾಪಲ್ಲಿ ನೋಡ್ಬೋದು. ಜಾಸ್ತಿ ಐಟಮ್ಸ್ ತೊಗೊಂಡ್ರೆ ನಿಮಗೆ ಶಿಪ್ಮೆಂಟ್ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್. ಇವ್ರ ಹತ್ರ ರೀಟೇಲ್ ಸಿಗೋದಿಲ್ಲ, ಪ್ಯಾಕ್ ಟು ಪ್ಯಾಕ್ ಪರ್ಚೇಸ್ ಮಾಡಬೇಕು. ಅಂದರೆ ಡಜನ್ನು ಅಥವಾ ಸಿಕ್ಸ್ ಪೀಸಸ್ಸು ಈ ಥರ ಪ್ಯಾಕ್ ಟು ಪ್ಯಾಕ್ ಪರ್ಚೇಸ್ ಮಾಡ್ಬೋದು ಶಾಪಿಗೆ ಬಂದು. ತುಂಬಾ ಹೋಲ್ಸೇಲ್ ಪ್ರೈಸಲ್ಲಿ A to Z ಫ್ಯಾನ್ಸಿ ಐಟಮ್ಸ್ಗಳನ್ನ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರುವಂತಹ Kumbarpet ನಿಯರ್ o.k road ನ K A S ಕಾಂಪ್ಲೆಕ್ಸ್ನಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೇ ನೋಡಿ Mataji Jewellers ಅಂತ, ಇದು o.k road ಲ್ಲಿ ಲೊಕೇಟ್ ಆಗಿರುತ್ತೆ. ಇದು ಬಂದು ನಿಮಗೆ ಬಿಲ್ಡಿಂಗು K A S complex ಅಂತ ಕೇಳಿದ್ರೆ ಯಾರು ಬೇಕಿದ್ರು ಹೇಳ್ತಾರೆ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಹಾಂ.
ನೋಡಿ, ಸ್ಟೋನ್ ವರ್ಕ್ ಇರುವಂಥ ಕ್ಲಿಪ್ಸು ಫ್ರೆಂಡ್ಸ್, ತುಂಬ ಬ್ಯೂಟಿಫುಲ್ ಡಿಸೈನ್ಸ್ ಇರುವಂಥ ಸ್ಟೋನ್ ಕ್ಲಿಪ್ಸು, ಬೇರೆ ಬೇರೆ ಡಿಸೈನ್ಸ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ವೆರೈಟಿ ಡಿಸೈನ್ಸ್ ಇದೆ ಈ ಥರ ಸ್ಟೋನ್ ವರ್ಕ್ ಇರುವಂಥ ಕ್ಲಿಪ್ಸ್ಗಳಲ್ಲಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಸಿಗುತ್ತೆ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
Fifteen rupees, twenty four rupees.
ಹದಿನೈದು ರೂಪಾಯಿ. ಓಕೆ, ಇಪ್ಪತ್ನಾಲ್ಕು. ಇದು ten rupees, twenty four rupees.
Same twenty four.
Okay, ಇದು Twenty ಹಾಂ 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 Seventy five,
Twenty four. ಇದೆಲ್ಲ ಕ್ವಾಲಿಟಿ ಬೇಕಾ? ಜೆ ಪಿ ಕಂಪನಿದು ಇದೆ. ಇದೆಲ್ಲ ಸೆವೆಂಟಿ ಫೈವ್ ಇಂದ ಶುರು ಆಗುತ್ತೆ. Seventy five, one twenty, ದೊಡ್ಡದು big size.
one twenty. Okay, ಇದು
ಇದು ಒಂದು Big size.
one twenty. Okay, ಚೆನ್ನಾಗಿದೆ. ಒಂದು ಓಪನ್.
ಕ್ವಾಲಿಟಿದು ಬಟ್ಟೆಗೆ ಹಿಡಿಯಲ್ಲ ಐಟಮು.
ಹ್ಞೂ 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 ನೋಡಿ, ಈ ಥರ ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಡಿಸೈನು. ಇದೆಲ್ಲ ಒನ್ ಟ್ವೆಂಟಿ, ಚೆನ್ನಾಗಿದೆ. ಇದೆಲ್ಲ ಸ್ಯಾರಿ ಪಿನ್ಸು. ಸ್ಯಾರಿ ಪಿನ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಕೂಡ ಸ್ಟೋನ್ ವರ್ಕ್ ಇದೆ ಸ್ಯಾರಿ ಪಿನ್ಸ್ಗೆ, ತುಂಬ ಚೆನ್ನಾಗಿದೆ.
ಕಲರ್
ನೋಡಿ, ಬೇರೆ ಬೇರೆ ಈ ಥರ ಎಲ್ಲ ಸಿಗುತ್ತೆ. ಇದೆಲ್ಲ ಸ್ಯಾರಿ ಪಿನ್ಸೆ ಫ್ರೆಂಡ್ಸ್, ತುಂಬ ಡಿಸೈನ್ಸ್ ಇದೆ.
ಹೆಂಗೆ ಅಂದ್ರೆ ಎಲ್ಲ ಕಲರ್ ಕಲರ್ ಪ್ಲಾಸ್ಟಿಕ್ ಇರುತ್ತಲ್ಲ, ಬ್ರೌನ್, ಮೆರೂನ್, ರೆಡ್ ಆ ಥರ.
ನೋಡಿ, ಇದು ಕೂಡ ಸಿಗುತ್ತೆ. ಇದೆಲ್ಲ ಸ್ಯಾರಿ ಪಿನ್ಸು. ಇದೆಲ್ಲ ಯಾವ ಪ್ರೈಸು ಸರ್ ಸ್ಯಾರಿ ಪಿನ್ಸು?
Fifteen rupees.
ಹದಿನೈದು ರೂಪಾಯಿಂದ ಶುರುವಾಗುತ್ತೆ. ಇದರಲ್ಲಿ ಯಾವುದು ಸರ್ ಹದಿನೈದು ರೂಪಾಯಿ?
ಇದು
ಇದು ಓಕೆ, ಓನ್ಲಿ ಹದಿನೈದು ರೂಪಾಯಿ ಅಂತ ನೋಡಿ, ಆರಾಮಾಗಿ ತೊಗೋಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಪಿನ್ಸ್. ಬೇರೆ ಬೇರೆ ಡಿಸೈನ್ ಇದೆ ತುಂಬ. ಇದೆಲ್ಲ ಗೆಜ್ಜೆಗಳು, ಕಾಲ್ ಚೈನು. ಇದರಲ್ಲೂ ನಿಮಗೆ ಮಕ್ಕಳು ಕೂಡ ಸಿಗತ್ತೆ. ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನಲ್ಲಿ, ಬೇರೆ ಬೇರೆ ಪ್ಯಾಟ್ರನಲ್ಲಿ ಗೆಜ್ಜೆ ಕೂಡ ಸಿಗತ್ತೆ. ನೋಡಿ, ತುಂಬ ವೆರೈಟಿ ಇದೆ. ಪ್ಲೈನು ಸಿಗತ್ತೆ, ಗೆಜ್ಜೆ ಇರೋದು ಸಿಗತ್ತೆ. ನೋಡಿ, ಫ್ಯಾನ್ಸಿ ಕೂಡ ಸಿಗತ್ತೆ. ನೋಡಿ, ತುಂಬ ಚೆನ್ನಾಗಿದೆ ಫ್ಯಾನ್ಸಿಯಲ್ಲಿ ಮಾತ್ರ. ಸೂಪರ್ ಸ್ಟೋನ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಯಾವ price sir starting? Twenty four rupees.
twenty four twenty four ಒಂದು
ಇದು ಟ್ವೆಂಟಿ ಫೋರ್ ರುಪೀಸು ಒಂದು ಸೆಟ್ಗೆ. Okay.
Twenty four, twenty seven, thirty.
Twenty seven, thirty, okay.
ಇದು ಇದು ಕಬ್ಬಿಣದ್ದು, ಇದು ಗಿಲ್ಟ್ದು.
ಹಾಂ,
ಇದು ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟಿ, ಕಲರ್ ಹೋಗಲ್ಲ ಬೇಗ.
ಕ್ವಾಲಿಟಿ ಚೆನ್ನಾಗಿರುತ್ತಂತೆ ಇದು. ಇದು ಇಷ್ಟರಲ್ಲಿ ಅರವತ್ತು ರೂಪಾಯಿಂದ ಶುರುವಾಗುತ್ತೆ.
ಇದು ಸಿಕ್ಸ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಅರವತ್ತು, ಎಪ್ಪತ್ತು, ಸೆವೆಂಟಿ ಫೈವ್, ಏಯ್ಟಿ ಫಂಕ್ಷನ್ಗೆ.
ಓಕೆ ಓಕೆ ಅರವತ್ತು, ಎಪ್ಪತ್ತು, ಎಂಬತ್ತು, ಒಂದೊಂದಕ್ಕೆ ಒಂದೊಂದು ಥರ ಪ್ರೈಸ್ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ.
ಫುಲ್ ಗೆಜೆದು.
ಹ್ಞೂ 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 ಇದೆಲ್ಲ ಫುಲ್ ಗೆಜ್ಜೆ ಬರುತ್ತಲ್ಲ, ಡಬಲ್ ಸೈಡ್ ಗೆಜ್ಜೆ ಆ ಥರ ತುಂಬ ಚೆನ್ನಾಗಿದೆ ಇದೆಲ್ಲ ಗೆಜ್ಜೆ ಇರೋದು. ಅಕಸ್ಮಾತ್ ನಿಮಗೆ ಸಪ್ರೇಟಾಗಿ ಬರೀ ಗೆಜ್ಜೆ ಬೇಕು ಅಂದ್ರೂ ಸಿಗುತ್ತೆ. ಇದೆಲ್ಲ ಸಿಂಪಲ್ ಡಿಸೈನ್ ಇರುವಂಥದ್ದು ಫ್ರೆಂಡ್ಸ್.
ಅಜಿಮ್ ಕ್ಯಾಟ್ರ್.
ಇದು ಗೋಲ್ಡಲ್ಲಿ ಸಿಗುತ್ತೆ. ತುಂಬ ಹೆವಿ ಬೇಕು ಅಂದರೆ ನೋಡಿ ಈ ಥರ ಸಿಗುತ್ತೆ.
ತಿರುಪತಿ
ಹ್ಞೂ ನೋಡಿ ಸಿಂಪಲ್ ಡಿಸೈನ್ ಇದು.
ಸಿಂಪಲ್ ತಿರುಪತಿ.
ಓಕೆ, ನೋಡಿ ಇದೆಲ್ಲ ಸಿಂಪಲ್ ಡಿಸೈನ್ ಇರುವಂಥ ಕಾಲ್ ಗೆಜ್ಜೆಗಳು. ಈ ಕಾಲೇಜ್ಗೆಲ್ಲ ಗರ್ಲ್ಸ್ ಹಾಕೊಂಡು ಹೋಗ್ಬೋದು, ಸ್ಟೂಡೆಂಟ್ಸು. ಚೆನ್ನಾಗಿದೆ.
ಇದು ಬ್ಲ್ಯಾಕ್
ಈ ಥರ ಸಹ ಸಿಗತ್ತೆ ಬ್ಲ್ಯಾಕ್ ಕಲರ್ ಮಣಿಗಳಲ್ಲಿ, ಬೀಡ್ಸಲ್ಲಿ ಈ ಥರನೂ ಸಿಗತ್ತೆ.
ಇಲ್ಲ ನೆಕ್ಸ್ಟ್ ಇರೋದು.
ಹ್ಞೂ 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 ಇದು ದಾರ ಇರೋದು. ಇದು ಕೂಡ ಬೇರೆ ಬೇರೆ ಸಿಗತ್ತೆ ನಿಮಗೆ. ಇದೆಲ್ಲ ಯಾವ ಪ್ರೈಸು ಸರ್? ಇದು okay, ಹತ್ತು ರೂಪಾಯಿಂದ ಸಿಗತ್ತೆ ಇದೆಲ್ಲ.
ಇದೆಲ್ಲ thirty, thirty six, two ten rupees, two rupees.
ಹತ್ತು, ಇಪ್ಪತ್ತು, ಮೂವತ್ತು ಈ ಥರ ಒಂದೊಂದು ಒಂದೊಂದು ಪ್ರೈಸ್ ಇದೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ಮಾಟಿಗಳು, ಸೈಡ್ ಮಾಟಿ, ಬೇರೆ ಬೇರೆ ಡಿಸೈನ್ ಇದೆ ನೋಡಿ.
ಇದೆಲ್ಲ ಗ್ಯಾರಂಟಿ ಇದು, ಗ್ಯಾರಂಟಿ ಇದು.
ಗ್ಯಾರಂಟಿದಾ?
ಹ್ಞೂ
ಓಕೆ, ಗ್ಯಾರಂಟಿದು.
ನಾರ್ಮಲ್ ಪ್ಲೈನು, ಈ ಥರ ಕಟಿಂಗ್ದು ಡಿಸೈನು.
ಹ್ಞೂ ಪ್ಲೈನಲ್ಲೂ ಸಿಗತ್ತೆ, ಗೆಜ್ಜೆ ಇರೋದು ಸಿಗತ್ತೆ.
ಟ್ವೆಂಟಿ ಫೋರ್ ರುಪೀಸಿಂದ ಸ್ಟಾರ್ಟ್, ಟ್ವೆಂಟಿ ಫೋರ್, ತರ್ಟಿ.
ಓಕೆ, ಇದು ಸೈಡಲ್ಲಿ ಹಾಕ್ಕೊಳ್ಳುವಂಥದ್ದು.
ಇದು ಮೂರು ಸ್ಟೆಪ್ಪು.
ಮೂರು ಸ್ಟೆಪ್ ಬರುತ್ತೆ, ತ್ರೀ ಸ್ಟೆಪ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಮಾಡಿ ಇದು ಮಾಟಿ.
ಹ್ಞೂ
ಇದು ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು ನೋಡಿ, ಈ ಥರ ಬರುತ್ತೆ. ಓಕೆ, ಮಾಟಿ ಯಾವ ಪ್ರೈಸಿಂದ ಶುರು ಆಗುತ್ತೆ sir?
Twenty four.
Twenty four rupees only. Okay, ಹೊರಗಡೆ ಹಂಡ್ರೆಡ್ ಇರ್ಬೋದು ಫ್ರೆಂಡ್ಸ್. ಇದೆಲ್ಲ ಗ್ಯಾರಂಟಿ ಇರುತ್ತಲ್ಲ?
ಹ್ಞೂ ಗ್ಯಾರಂಟಿ six months guarantee.
ಓಕೆ, ಇದೆಲ್ಲ guarantee item, six months guarantee. So ಆರಾಮಾಗಿ ಟ್ವೆಂಟಿ ಸಿಕ್ಸ್ ರುಪೀಸ್ ಅಂದ್ರಲ್ಲ, twenty four rupees only.
Twenty four,
Okay, ಆರಾಮಾಗಿ ತೊಗೋಬೋದು, ಚೆನ್ನಾಗಿದೆ.
twenty four, thirty, forty two,
ತರ್ಟಿ. ಹ್ಞೂ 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 ಸ್ಟಾರ್ಟಿಂಗ್ ಟ್ವೆಂಟಿ ಫೋರ್ ರುಪೀಸಿಂದ ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗುತ್ತೆ?
up to sixty five, eighty.
sixty five, Seventy, ಏಯ್ಟಿವರೆಗೂ ಸಿಗುತ್ತೆ. ಸೊ ಗ್ಯಾರಂಟಿ ಐಟಮ್ ಆಗಿರೋದ್ರಿಂದ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದೆಲ್ಲ ಬೈತಲೆ ಬಟ್ಟು.
ಹ್ಞೂ
ಬೈತಲೆ ಬಟ್ಟು ಕೂಡ ನಿಮಗೆ ಪ್ಲೈನು, ಸ್ಟೋನು ಎಲ್ಲ ಸಿಗುತ್ತೆ ನೋಡಿ, ಬೇರೆ ಬೇರೆ ಡಿಸೈನಲ್ಲಿ. ನೋಡಿ, ನೋಡ್ತಾ ಇದ್ದೀರಲ್ಲ, ತುಂಬ ವೆರೈಟಿ ಬೈತಲೆ ಬಟ್ಟು ಕೂಡ ಸಿಗುತ್ತೆ. A to Z ನಿಮಗೆ ಜ್ಯುವೆಲರಿ ಐಟಮ್ಸು ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಯಾವ್ದು ತೋರಿಸೋದು ಯಾವ್ದು ಬಿಡೋದು ಅನ್ನೋ ಥರ ಆಗ್ಬಿಟ್ಟಿದೆ ನಮಗೆ, ಅಷ್ಟೊಂದು ವೆರೈಟಿ ಜ್ಯುವೆಲರಿ ಐಟಮ್ಸ್ ಇದೆ. ರೀಸೆಲ್ಲರ್ಸ್ಗಂತೂ ಹಬ್ಬ ಅಂತ ಹೇಳ್ಬೋದು. ನೋಡಿ, ತುಂಬ ವೆರೈಟಿ ಬೈತಲೆ ಬಟ್ಸ್ ಇದೆ. ಜಸ್ಟ್ ಇಷ್ಟು ಇಟ್ಟಿದ್ದಾರೆ, ಇನ್ನೂ ತುಂಬ ವೆರೈಟಿ ಇದೆ. ಇದು ಬೈತಲೆ ಬಟ್ಟು ಯಾವ price sir starting?
Ten rupees.
Ten rupees only. Okay, ಇದು ಗ್ಯಾರಂಟಿ ಇದೆ ಇಲ್ಲ ನಾನ್ ಗ್ಯಾರಂಟಿ? ನಾನ್ ನಾರ್ಮಲ್ಲಾ? ಓಕೆ, ಇದೆಲ್ಲ ನಾರ್ಮಲ್ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ಸಿಗುತ್ತೆ ನೋಡಿ. ಇದೆಲ್ಲ ರಿಂಗ್ಸು ಫ್ರೆಂಡ್ಸ್, ಉಂಗುರ. ಇದೆಲ್ಲ ತುಂಬ ವೆರೈಟಿ ಇದೆ, ಸ್ಮಾಲ್ ಸಿಗುತ್ತೆ, ಬಿಗ್ ಸಿಗುತ್ತೆ ನೋಡಿ. ಇದೆಲ್ಲ ಫ್ಯಾನ್ಸಿ ಐಟಮ್ಸು,
ತಗೊಂಡಿದ್ದಲ್ಲ, ಅಲ್ಲಿ ಹೋಗ್ತಿದ್ದೆ.
ರಿಂಗ್ಸು ತುಂಬ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ, ಪ್ಲಾಸ್ಟಿಕಲ್ಲಿ ಕೂಡ ಸಿಗುತ್ತೆ, ಮೆಟಲಲ್ಲಿ ಸಿಗುತ್ತೆ, ಸ್ಟೋನ್ ವರ್ಕಲ್ಲಿ ಸಿಗುತ್ತೆ. ಸರ್, ರಿಂಗ್ಸ್ ಯಾವ ಪ್ರೈಸಿಂದ ಶುರುವಾಗುತ್ತೆ sir?
Five rupees.
Six rupees.
Five six ರುಪೀಸಿಂದ ಶುರುವಾಗತ್ತಂತೆ ನೋಡಿ. ತುಂಬ ಚೆನ್ನಾಗಿದೆ
ಯಾವುದು?
ನೋಡಿ. ಬೇರೆ ಬೇರೆ ಡಿಸೈನ್ಸು ತುಂಬ, ಒಂದು ತೌಸಂಡ್ ಪ್ಲಸ್ ವೆರೈಟಿ ಕಲೆಕ್ಷನ್ಸ್ ಇದೆ. ಹ್ಞೂ ಈ ಥರ ಸಿಗತ್ತೆ. ತಾಮ್ರದ ಇದು. ಹ್ಞೂ ನೋಡಿ, ಈ ಥರ ತಾಮ್ರದ್ರಲ್ಲೂ ಸಿಗತ್ತೆ. ಈ ಥರ ರಿಂಗ್ಸ್ ಬೇಕಂದ್ರೆ ಬೇಕಾದರೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ. ಅದ್ರಲ್ಲಿ ವೆರೈಟಿ ಡಿಸೈನ್ಸು ಸ್ಟೋನ್ ವರ್ಕಲ್ಲಿ ನೋಡಿ, ಈ ಥರ ಸಿಗತ್ತೆ. ಚೆನ್ನಾಗಿದೆ. ಆ್ಯಂಡ್ ಈ ಥರ ಇದೆಲ್ಲ ಒರಿಜಿನಲ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್ ವೇರ್ ಮಾಡಿದ್ರೆ.
ವೇರ್ ಮಾಡಿದ್ರೆ ಕಲರ್ ಬರುತ್ತೆ, ಹೋಗುತ್ತೆ.
ಹೌದಾ? ಓಕೆ, ಚೆನ್ನಾಗಿದೆ ನೋಡಿ. ಈ ಥರ ಎಲ್ಲ ಸಿಗುತ್ತೆ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ. ಇದೆಲ್ಲ ಯಾವ ಪ್ರೈಸು ಸರ್ ತಾಮ್ರದ್ದು?
ಇದೆಲ್ಲ twenty five rupees.
Twenty five rupees only. Okay, only ಇಪ್ಪತ್ತೈದು ರೂಪಾಯಿ ಅಷ್ಟೇ. ಚೆನ್ನಾಗಿದೆ ನೋಡಿ.
ಹಾಂ, ಸಿಕ್ಸ್ ಕೊಡಿ ಸರ್.
ನೈಲ್ ಪಾಲಿಶು ಸರ್, ಇದೆಲ್ಲ ಫುಲ್ ಫುಲ್ ತೊಗೋಬೇಕಾ ನೈಲ್ ಪಾಲಿಶು?
ಹಾಂ.
Full box wholesale. Okay, ನೋಡಿ, ಈ ಥರ ಸಿಗುತ್ತೆ. ಆ್ಯಂಡ್ ಈ ಥರ ಇದರಲ್ಲಿ ಲೋ ಪ್ರೈಸ್ ಯಾವುದು ಸರ್? ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರುವಾಗ್ಬೋದು ನೈಲ್ ಪಾಲಿಶು?
ಸಿಕ್ಸ್ ರುಪೀಸಿಂದ six rupees, seven rupees, six seven eight ten.
six rupees ಇದು? okay, ಇದೆಲ್ಲ six rupees. Okay, seven eight nine ten rupees. ಒಂದೊಂದು ಒಂದೊಂದು ಪ್ರೈಸ್ ಇದೆ.
ಹನ್ನೆರಡುವರೆ.
ಇದು ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ.
ಫ್ಯಾನ್ಸಿ ಬಾಟಲು, ಈ ಥರ ಬಾಟಲ್ ಬರುತ್ತೆ.
ಓಕೆ, ಹ್ಞೂ ಇದು ಚೆನ್ನಾಗಿದೆ.
ಇದರಲ್ಲಿ ಎಲ್ಲ ಕಲರ್ಸ್ ಇದೆ.
ಹ್ಞೂ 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 ಕಲರ್ಸ್ ಕೂಡ ಸಿಗತ್ತೆ.
ಕಲರ್ಸ್ ಚೆನ್ನಾಗಿದೆ.
ಓಕೆ,
ಈ ಥರ ಕಲರ್ಸ್ ಎಲ್ಲೂ ಸಿಗಲ್ಲ, ಡ್ರೈ ಆಗಲ್ಲ.
ಹ್ಞೂ ಓಕೆ, ಒನ್ ಇಯರ್ ಗ್ಯಾರಂಟಿ ಅಂತೆ.
ಒಂದು ಒಂದು ವರ್ಷ ಗ್ಯಾರಂಟಿ ಇರುತ್ತೆ.
ತುಂಬ ಚೆನ್ನಾಗಿದೆ.
ಏನು ಡ್ರೈ ಆಗಲ್ಲ ನೇಲ್ ಪಾಲಿಶ್.
ಓಕೆ, ಎಲ್ಲ six seven eight nine ten eleven twelve rupees ಈ ಥರ ಬರುತ್ತೆ ಫ್ರೆಂಡ್ಸ್. ಇದೆಲ್ಲ ಫುಲ್ ಸೆಟೇ ತೊಗೋಬೇಕು ನೀವು, ಒಂದು ಬಾಕ್ಸೇ ತೊಗೋಬೇಕು. ತುಂಬ ವರ್ತ್ ಇರುತ್ತೆ, ರೀಸನಬಲ್ ಪ್ರೈಸು, ಚೆನ್ನಾಗಿದೆ. ನೆಕ್ಸ್ಟು ಬಿಂದಿ, ಈ ಮಲ್ಟಿ ಕಲರ್ ಬರುತ್ತಲ್ಲ ಚಾಂದು ನೋಡಿ, ಅದು ಇದು ಒಂದು ಡಜನ್ ಇರುತ್ತೆ, ಒಂದು ಡಜನ್ ಕಲರು. ಸೊ ಇದು ಒಂದು ಬಾಕ್ಸೇ ತೊಗೋಬೇಕಾ ಇಲ್ಲ ಸಿಂಗಲ್ ಬಾಕ್ಸ್ ತೊಗೋಬೋದಾ ಸರ್? ಇದು ಸಿಕ್ಸ್ ಪೀಸ್ ತೊಗೋಬೇಕು ಮಿನಿಮಮ್.
ಸಿಕ್ಸ್ ಪೀಸ್.
ಓಕೆ, ಎಷ್ಟು ಪ್ರೈಸ್ ಸರ್ ಇದು?
ಇದು twelve rupees, twelve rupees.
Twelve rupees only.
ಅದಕ್ಕಿಂತ ಚೆನ್ನಾಗಿ ಬೇಕಂದ್ರೆ eighteen rupees. Thirty six ಜೋವಿ ಕಂಪನಿದು thirty six.
Okay, eighteen thirty six thirty six rupees ಇದು. ಓಕೆ, ಇದೆಲ್ಲ ಸಿಕ್ಸ್ ಪೀಸಸ್ ಮಿನಿಮಮ್ ತೊಗೋಬೇಕು ಫ್ರೆಂಡ್ಸ್.
ಜೋವಿ ಕಂಪನಿದು.
ಮೂವತ್ತಾರು ರೂಪಾಯಿ ಓನ್ಲಿ. ಓಕೆ, ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಇರುವಂಥದ್ದು ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮಾಗಿ ಕೊಡ್ಬೋದು. ನೈಲ್ ಪಾಲಿಶ್ ಎಲ್ಲ ಕ್ವಾಲಿಟಿ ಇರುವಂಥ ಐಟಮು ಫ್ರೆಂಡ್ಸ್.
ಈ ಥರ ಕಲರ್ಸ್ ಎಲ್ಲೂ ಸಿಗಲ್ಲ.
ಒನ್ ಇಯರ್ ಆದರೂ ಏನು ಡ್ರೈ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುವಂಥದ್ದು.
ಕಲರ್ಸ್ ಚೆನ್ನಾಗಿದೆ, ಕಲರ್ಸು ಎಲ್ಲೂ ಸಿಗಲ್ಲ.
ಓಕೆ, ಕಲರ್ಸು ಎಲ್ಲೂ ಸಿಗೋದಿಲ್ಲ, ಆ ಥರ ಕಲರ್ಸ್ ಇಟ್ಟಿದ್ದಾರೆ ನೈಲ್ ಪಾಲಿಶಲ್ಲಿ ನಿಮಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮಾಗಿ ತೊಗೊಂಡು ಹೋಗ್ಬೋದು. ನೋಡಿ ನೋಡಿ ಇದೆಲ್ಲ tick tick clips friends.
ಆಯ್ತು.
Variety colours ಇದೆ, ಸೈಜು ಸಿಗುತ್ತೆ ಬೇರೆ ಬೇರೆ. ನೋಡಿ, ಈ ಥರ ಕಲರ್ಸಲ್ಲಿ ಸಿಗುತ್ತೆ. ಡಿಫ್ರೆಂಟ್ ಡಿಸೈನ್ ಕೂಡ ಇದೆ, ಹಾರ್ಟ್ ಶೇಪಲ್ಲಿ ಸಿಗುತ್ತೆ ನೋಡಿ. ವೆರೈಟಿ ಇದೆ ಕ್ಲಿಪ್ಸು. ಇದೆಲ್ಲ ಒಂದು ಶೀಟ್ ಎಷ್ಟಾಗ್ಬೋದು ಸರ್ ಇದು ಕ್ಲಿಪ್ಸು?
ಇದು ಏಯ್ಟ್ ರುಪೀಸಿಂದ ಸ್ಟಾರ್ಟಿಂಗು ಒಂದು ಶೀಟ್.
ಒಂದು ಶೀಟ್ಗೆ ಒಂದು ಶೀಟು ಬರೀ ಎಂಟು ರೂಪಾಯಿ ಫ್ರೆಂಡ್ಸ್. ಹೊರಗಡೆ Okay twenty rupees ಇರುತ್ತೆ ಇದು, ಬರೀ ಎಂಟು ರೂಪಾಯಿ ಇವ್ರ ಹತ್ರ.
Eight rupees, ten rupees, twelve rupees.
ಚೆನ್ನಾಗಿದೆ.
Colours ಇದೆ, ಹಾರ್ಟ್ ಶೇಪು.
ಬಿಗ್ ಸೈಜ್ ಎಷ್ಟು ಸರ್?
ಇದು ten ರು twelve rupees.
Twelve rupees. Okay, big size twelve, small eight rupees.
ಇದು ನಮ್ಮ ಕ್ವಾಲಿಟಿ ಐಟಮ್ ಜೆ ಪಿದು.
ಹ್ಞೂ ಹ್ಞೂ
ಜೆ ಪಿದು ಫಿಫ್ಟೀನ್ ರುಪೀಸ್, eighteen rupees, twenty four rupees.
ಹದಿನೈದು ರೂಪಾಯಿ ಆಗುತ್ತೆ ಇದು. ಕ್ವಾಲಿಟಿ ಇರುವಂಥ ಐಟಮ್ ಇದು. ಈ clips ಇದು ಇನ್ನೂ ಚೆನ್ನಾಗಿದೆ, ಟ್ವೆಂಟಿ ಫೋರ್ ರುಪೀಸ್ ಇದು ಕೂಡ. Next hair pins.
ಪಂದ್ರ K G. Okay.
Okay, plain ಸಿಗುತ್ತೆ, ಸ್ಟೋನ್ ಡಿಸೈನಲ್ಲಿ ಸಿಗುತ್ತೆ, ಸುಜಾತ ಏರ್ ಪಿನ್ ಸಿಗುತ್ತೆ, ಈ ಥರ ಕೂಡ ಸಿಗುತ್ತೆ.
J ಪಿದು J pins
ಹ್ಞೂ ಮತ್ತು ಸ್ಯಾರಿ ಪಿನ್ ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಒಂದೊಂದು ಬಾಕ್ಸೇ ತೊಗೋಬೇಕು. ಒಂದು ಬಾಕ್ಸಿಗೆ ಎಷ್ಟಾಗ್ಬೋದು ಸರ್ ಇದು?
one eighty.
One eighty only. ಎಷ್ಟು ಡಜನ್ ಇರ್ಬೋದು ಸರ್?
Hundred ಬಂದು ತೌಸಂಡ್ ಪೀಸಸ್.
ಹಂಡ್ರೆಡ್ ಬಂಚ್ ಇರುತ್ತಾ? ಓಕೆ, ಹಂಡ್ರೆಡ್ ಬಂಚ್ ಇರುತ್ತೆ ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು.
ಎಲ್ಲ ಮಿಕ್ಸ್ ಸೈಜು, ಇದು ಬಿಗ್ ಸೈಜು.
ಹ್ಞೂ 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 ಮಿಕ್ಸ್ ಸೈಜ್ ಇರುತ್ತಾ?
ಹ್ಞೂ, ಎಲ್ಲ ಸೈಜ್ ಮಿಕ್ಸ್ ಇರುತ್ತೆ.
ಓಕೆ ಓಕೆ, ಮಿಕ್ಸ್ ಸೈಜ್ ಇರುತ್ತೆ, ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು.
आईब्रो का मेहंदी है, आईब्रो का मेहंदी।
ಆಯ್ತು.
ಇದೆಲ್ಲ ಆರು ಶೀಟ್ ಹೋಗುತ್ತೆ.
ಆರು ಶೀಟ್ ತೊಗೋಬೇಕಂತೆ, ಆರಾಮಾಗಿ ತೊಗೋಬೋದು. ಆರು ಶೀಟು ಬರೀ ಎಂಟು ರೂಪಾಯಿ ಅಂದರೆ ಈ ಸ್ಮಾಲ್ ಕ್ಲಿಪ್ಸ್ ಎಲ್ಲ ಎಂಟು ರೂಪಾಯಿ ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ. ಹೊರಗಡೆ ಒಂದಕ್ಕೆ ಇಪ್ಪತ್ತು ರೂಪಾಯಿ ಕೊಡೋದ್ರ ಬದಲು ನೀವು ಇಲ್ಲಿ ಒಂದು ಇನ್ನೊಂದು ಹತ್ತು ಇಪ್ಪತ್ತು ರೂಪಾಯಿ ಹಾಕಿದ್ರೆ ಇನ್ನೂ ಒಂದು ಮೂರು ಡಜನ್ ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಒಂದು ಮೂರು ಶೀಟು. ಚೆನ್ನಾಗಿದೆ. ಇದೆಲ್ಲ ಮಕ್ಕಳಿಗೆ ಸರಗಳು ಫ್ರೆಂಡ್ಸ್. ಸ್ಟಾರ್ಟಿಂಗು ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿಂದ ಸಿಗುತ್ತೆ. ಎಲ್ಲ ಥರ ಡಿಸೈನ್ ಸಿಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ. ನೋಡಿ, ಗುಚ್ಚು ಮಾಡಿ ನೇತಾಕಿದ್ದಾರೆ. ಇದೆಲ್ಲ ಒಂದೊಂದು ಬಂಡಲೇ ತಗೋಬೇಕು. ಒಂದು ಡಜನ್ ಇರುತ್ತೆ, ಸಿಕ್ಸ್ ಪೀಸ್ ಇರುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಎಂಟು ರೂಪಾಯಿ, ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ ಈ ಥರ ಆರಾಮಾಗಿ ಕೊಟ್ಟು ತಗೋಬೋದು. ತುಂಬ ಚೆನ್ನಾಗಿದೆ. ಹೊರಗಡೆ ಇದಕ್ಕೆ ಐವತ್ತು ರೂಪಾಯಿ, ಇಪ್ಪತ್ತು, ಮೂವತ್ತು ಈ ಥರ ಇರುತ್ತೆ. ನೀವು ತೊಗೊಂಡೋಗಿ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಚೈನ್ಸು?
ಚೈನ್ಸ್ ನಿಮಗೆ ಸಿಕ್ಸ್ ರುಪೀಸಿಂದ ಶುರು ಆಗುತ್ತೆ.
ಆರು ರೂಪಾಯಿಂದ ಶುರುವಾಗುತ್ತೆ.
ಆರು ಡಜನ್ ಪೆಂಡೆಂಟ್ ಇರೋದು seven rupees, ten rupees.
ಓಕೆ, ಒಂದೊಂದು ಶೀಟಲ್ಲಿ ಒಂದೊಂದು ಡಜನ್ ಇರುತ್ತಾ? Seven rupees, ten rupees. Okay, starting ಆರು ರೂಪಾಯಿಂದ ಸಿಗುತ್ತೆ ಫ್ರೆಂಡ್ಸ್. ಒಂದೊಂದು ಒಂದೊಂದು ಪ್ರೈಸ್ ಇದೆ.
ದೊಡ್ಡ ಪೆಂಡೆಂಟ್ದು ಹದಿನೈದು ರೂಪಾಯಿ.
ಹ್ಞೂ ಓಕೆ, ಇದೆಲ್ಲ ಹದಿನೈದು ರೂಪಾಯಿ ಅಂತೆ.
ಇದೆಲ್ಲ ಲಕ್ಷ್ಮಿ ಬೇಕಂದರೆ thirty rupees, thirty six rupees.
ಹ್ಞೂ Thirty rupees. Okay, ಅಂದರೆ single piece thirty rupees.
ಹ್ಞೂ thirty thirty six. Silver chains ಇದೆ.
Okay, ಸಿಲ್ವರ್ ಚೈನ್ ಕೂಡ ಸಿಗುತ್ತೆ. ಇದೆಲ್ಲ ಪ್ಯಾಕೆಟೇ ತೊಗೋಬೇಕು ಫ್ರೆಂಡ್ಸ್. ಪ್ಯಾಕೆಟ್ ತೊಗೊಂಡು ನಿಮಗೆ ವರ್ತ್ ಇರುತ್ತೆ. ನೋಡಿ, ಆ ಥರ ಪ್ಲೈನ್ ಚೈನ್ ಕೂಡ ಸಿಗುತ್ತೆ. ಗೋಲ್ಡನ್ ಕಲರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಇದೆಲ್ಲ ಏನು ಪ್ರೈಸು ಸರ್ ಲಾಂಗು?
ಇದು seven rupees, ten rupees.
Seven rupees. ಇದೆಲ್ಲ ಸ್ಟಾರ್ಟಿಂಗ್ ಸೆವೆನ್ ರುಪೀಸಿಂದ ಶುರು ಆಗುತ್ತೆ ಫ್ರೆಂಡ್ಸ್. ಲಾಂಗ್ ಚೈನು ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ ನಿಮಗೆ. ಆರಾಮಾಗಿ ತೊಗೋಬೋದು. ಬರೀ ಆರು ರೂಪಾಯಿಂದ ಶುರುವಾಗುತ್ತೆ. ಈ ಥರ ಚೈನ್ಸ್ ನೋಡ್ತಾ ಇದ್ದೀರಲ್ಲ, ತುಂಬ ವೆರೈಟಿ ಇದೆ. ರಬ್ಬರ್ ಬ್ಯಾಂಡ್ ಕೂಡ ಸಿಗುತ್ತೆ ಸರ್. ಇದು ಯಾವ ಪ್ರೈಸು?
Six rupees packet. ನೂರು ಪೀಸ್, ನೂರು ಪೀಸ್ ಬರುತ್ತೆ.
ಒಂದು ಪ್ಯಾಕೆಟ್ ಬರೀ ಅರವತ್ತು ರೂಪಾಯಿ. ನೂರು ಪೀಸು. ಓಕೆ, ಯಾವ ತೊಗೊಂಡು ಅರವತ್ತು ರೂಪಾಯಿನಾ?
ಯಾವುದು ತಗೊಳ್ಳಿ, ಯಾವುದು
ಬಿಗ್ಗು ಸ್ಮಾಲು ನೋಡಿ, ಇದ್ರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಬರೀ ಅರವತ್ತು ರೂಪಾಯಿ ಅಂತ ಫ್ರೆಂಡ್ಸ್. ಆರಾಮಾಗಿ ತೊಗೋಬೋದು. ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸ್ ಸಿಗುತ್ತೆ. ಸ್ವಲ್ಪ ಥಿಕ್ನೆಸ್ ದಪ್ಪ ಇರೋದು ಸಿಗುತ್ತೆ ನೋಡಿ. ವೈಟ್ ಕಲರು, ಬರೀ ಬ್ಲ್ಯಾಕ್ ಕಲರು, ಮಲ್ಟಿ ಕಲರು. ನೋಡಿ, ಇದೆಲ್ಲ ಮಿಕ್ಸ್ ಕಲರ್ ಇದೆ. ಇದೆಲ್ಲ ಬರೀ ಅರವತ್ತು ರೂಪಾಯಿ. ಇದ್ರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಬರೀ ಅರವತ್ತು ರೂಪಾಯಿ ಒಂದು ಪ್ಯಾಕೆಟ್ಗೆ. ಸ್ಟಿಕರ್ಸ್ ಕೂಡ ಸಿಗುತ್ತೆ ಇವ್ರ ಹತ್ರ ಬೇರೆ ಬೇರೆ ಡಿಸೈನ್ಸಲ್ಲಿ. ನೋಡಿ, ಸ್ಟಿಕರ್ಸು ಕೂಡ ಸಿಗುತ್ತೆ. ಎಲ್ಲ ಥರ ಡಿಸೈನ್ ಇರುವಂಥ ಸ್ಟಿಕರ್ಸು. ಸರ್, ಸ್ಟಿಕರ್ಸು ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
ಟೂ ರುಪೀಸಿಂದ ಟೂ ರುಪೀಸ್ ಶೀಟ್ಸು.
ಟೂ ರುಪೀಸ್ ಇದು.
ಹ್ಞೂ ಒಂದು ಶೀಟ್ ನೈಂಟಿ ಸಿಕ್ಸು, ನಾಲ್ಕು ಡಜನ್ ಬರುತ್ತೆ.
ಒಂದು ಶೀಟ್ ಎಷ್ಟಾಗ್ಬೋದು? ನೈಂಟಿ ಸಿಕ್ಸು, ನಾಲ್ಕು ಡಜನು. ಓಕೆ, ಹ್ಞೂ ಹ್ಞೂ ಓಕೆ, ಎಲ್ಲ ಥರ ಸ್ಟಿಕ್ಕರ್ಸು ಸಿಗುತ್ತೆ ಫ್ರೆಂಡ್ಸ್.
ಇದರಲ್ಲಿ ರೌಂಡ್ ಇದೆ, ತಿಲಕ್ ಇದೆ, ಓವಲ್ ಶೇಪ್ಸ್ ಇದೆ.
ಎಲ್ಲ ಥರ ಡಿಸೈನ್ ಇರುವಂಥ ಸ್ಟಿಕ್ಕರ್ಸು. ಸ್ಟಾರ್ಟಿಂಗು ಒಂದು ಶೀಟು ನೈಂಟಿ ಸಿಕ್ಸ್ ರುಪೀಸಿಂದ. ಓಕೆ, ಅಂದರೆ ಸಿಂಗಲ್ ಪೀಸ್ ಎಷ್ಟಾಗ್ಬೋದು ಸರ್?
ಎರಡು ರೂಪಾಯಿ.
ಎರಡು ರೂಪಾಯಿ ಓನ್ಲಿ. ಓಕೆ, ಬರೀ ಎರಡು ರೂಪಾಯಿಂದ. ನೋಡಿ,
ಇದೆಲ್ಲ ಸಿಕ್ಸ್ ರುಪೀಸ್ ಬೀಳುತ್ತೆ, ಸೆವೆಂಟಿ ಟು ರುಪೀಸ್.
ಓಕೆ, ಇದು ನೋಡಿ, ಬೇರೆ ಬೇರೆ ವೆರೈಟಿ ಸ್ಟಿಕ್ಕರ್ಸ್ ಇದೆ. ಈ ಥರ ಸರಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಆರು ರೂಪಾಯಿಂದ ಶುರು ಆಗುತ್ತೆ. ಇದೆಲ್ಲ ಒಂದೊಂದು ಡಜನೇ ತಗೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ವೆರೈಟಿ ಇದೆ ಅಂತ, ತುಂಬ ಚೆನ್ನಾಗಿದೆ. ಇದೆಲ್ಲ ತ್ರೀ ರುಪೀಸಾ? ನೋಡಿ, ಸಿಂಗಲ್ ಪೀಸು ತ್ರೀ ರುಪೀಸ್ ಬೀಳುತ್ತೆ.
ಹ್ಞೂ ಸಿಂಗಲ್ ಶೀಟ್ ತ್ರೀ ರುಪೀಸ್ ಬೀಳುತ್ತೆ. ಬೇರೆ ಎಲ್ಲ ಸಿಕ್ಸ್ ರುಪೀಸ್.
ಎಷ್ಟು ಪೀಸ್ ಇರ್ಬೋದು ಸರ್ ಇದರಲ್ಲಿ? ಒಂದು ಎರಡು ಡಜನ್ ಇರುತ್ತೆ.
ಎರಡು ಡಜನ್ ಇದೆ ಇಪ್ಪತ್ನಾಲ್ಕು,
ಓಕೆ, ಎರಡು ಡಜನ್ ಇರುತ್ತೆ. ಒಂದು ಶೀಟ್ಗೆ ಎಷ್ಟಾಗ್ಬೋದು ಸರ್?
ಎಪ್ಪತ್ತೆರಡು.
ಎಪ್ಪತ್ತೆರಡು ರೂಪಾಯಿ. ಓಕೆ, ಆರಾಮಾಗಿ ತೊಗೋಬೋದು. ಹೊರಗಡೆ ಇದಕ್ಕೆ ನೀವು ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಈ ಥರ ಸೇಲ್ ಮಾಡ್ಕೋಬೋದು. ಆ ಥರ ಸಿಕ್ಸ್ ರುಪೀಸು ಒಂದೊಂದು ಒಂದೊಂದು ಬೇರೆ ಬೇರೆ ತುಂಬ ವೆರೈಟಿ ಇದೆ ಫ್ರೆಂಡ್ಸ್.
ಇದೆಲ್ಲ ಸಿಕ್ಸ್ ರುಪೀಸ್ ಬೀಳುತ್ತೆ.
ಎಲ್ಲ ಸ್ಟಿಕ್ಕರ್ಸು ತೋರ್ಸೋಕ್ಕಾಗಲ್ಲ, ಒಂದು ರಾಶಿ ಇದೆ ಸ್ಟಿಕ್ಕರ್ಸು ಡಿಸೈನಲ್ಲಿ, ಎಲ್ಲ ತೋರ್ಸೋಕ್ಕಾಗಲ್ಲ.
ಸ್ಟಿಕ್ಕರ್ಸು ಎಲ್ಲ ವೆರೈಟಿ ಸಿಗುತ್ತೆ.
ನೋಡಿ, ಏಜ್ ಆಗಿರೋರ್ಗೂ ಸಿಗುತ್ತೆ, ಫ್ಯಾನ್ಸಿ ಸಿಗುತ್ತೆ. ಇದೆಲ್ಲ ಏನು ಪ್ರೈಸು ಸರ್ ಕ್ಲಿಪ್ಸು?
ಕ್ಲಿಪ್ ಇದು Seven rupees, eight rupees.
Seven rupees, eight rupees. ಇದು ಸ್ಮಾಲು ಕೂಡ ಸಿಗುತ್ತಲ್ಲ? ಸ್ಮಾಲು, ಬಿಗ್.
Small ಎಲ್ಲ ಸೈಜ್ ಇದೆ.
ಓಕೆ, ಇದು ಒಂದು ಸೆಟ್ ಎಷ್ಟಾಗ್ಬೋದು ಸರ್?
ಈ ಥರ ಇದೆ.
ಓಕೆ, ಇದು ಎಷ್ಟಾಗ್ಬೋದು ಸರ್ ಒಂದು ಪ್ಯಾಕೆಟ್ಗೆ?
ಇದು eighty four.
Eighty four rupees. Okay, ಒಂದು ಡಜನ್ ಇದೆ friends, eighty four rupees only. ಹೊರಗಡೆ ಇದು ಐವತ್ತು ರೂಪಾಯಿ ಸೇಲ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದೆಲ್ಲ ಹೇರ್ ಆಕ್ಸೆಸರೀಸು ಫ್ರೆಂಡ್ಸ್. ನೋಡಿ, ಇದೆಲ್ಲ ಹೇರ್ ಆಕ್ಸೆಸರೀಸು ಬೇರೆ ಬೇರೆ ಡಿಫ್ರೆಂಟ್ ಡಿಸೈನಲ್ಲಿ ಸಿಗುತ್ತೆ, ವಿತ್ ಫ್ಲವರು ಮತ್ತು ಬೀಡ್ಸ್ ವರ್ಕ್ ಇರೋದು, ಸ್ಟೋನ್ ವರ್ಕ್ ಇರೋದು. ನೋಡಿ, ಈ ಥರ ಫ್ಲವರ್ ಡಿಸೈನ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಮಲ್ಟಿ ಕಲರಲ್ಲಿ ಸಿಗುತ್ತೆ. ನೋಡಿ, ಸೂಪರ್ ಆಗಿದೆ. ಮಕ್ಕಳು ಕೂಡ ಯೂಸ್ ಮಾಡ್ಕೋಬೋದು, ದೊಡ್ಡವರು ಕೂಡ ಯೂಸ್ ಮಾಡ್ಕೋಬೋದು. ಇದೆಲ್ಲ ಮಿನಿಮಮ್ ಎಷ್ಟು ಪೀಸ್ ತೊಗೋಬೇಕು ಸರ್?
ಇದೆಲ್ಲ ಮೂರು ಪೀಸು.
ಮೂರು ಪೀಸ್ ತೊಗೋಬೇಕಾ? ಓಕೆ. ನೋಡಿ, ಜಡೆ ಬಿಲೆ ಕೂಡ ಇದೆ. ಇದು ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಈ ಥರದ್ದು?
ಈ ಥರದ್ದು seventy five.
ಹಾಂ, Seventy five only. Okay, starting ಎಪ್ಪತ್ತೈದು ರೂಪಾಯಿ ಇಂದ ಶುರುವಾಗುತ್ತೆ. ಜಡೆ ಬಿಲೆಗಳು
ಎರಡು ಬಿಲೆ ಇದೆ ಒನ್ ತರ್ಟಿ ಫೈವಿಂದ.
ಒನ್ ತರ್ಟಿ ಫೈವಿಂದ ಶುರುವಾಗುತ್ತೆ.
ಮೂರು ಬಿಲೆ ಇದೆ, ಐದು ಬಿಲೆ ಇದೆ, ಒಂಬತ್ತು ಬಿಲೆ ಇದೆ.
ಮೂರು ಬಿಲ್ಲೆ, ಐದು ಬಿಲ್ಲೆ, ಒಂಬತ್ತು ಬಿಲ್ಲೆ, ಈ ಥರ ಲಾಂಗ್ ಸಿಗುತ್ತೆ ನಿಮಗೆ. ಶಾರ್ಟಿಂದ ಲಾಂಗ್ವರೆಗೂ ಸಿಗುತ್ತೆ. ನೋಡಿ, ಈ ಥರ ಅರವತ್ತೈದಿಂದ.
ಮೂರು ಬಿಲೆದು ಅರವತ್ತೈದಿಂದ ಶುರು ಆಗುತ್ತೆ.
okay, ಬೇರೆ ಬೇರೆ ಡಿಸೈನ್ ಇರೋದು ಸಿಗುತ್ತೆ.
Sixty five, ninety five.
ನೋಡಿ, ಈ ಥರ ಕೂಡ ಸಿಗುತ್ತೆ ಫ್ಯಾನ್ಸಿಯಲ್ಲಿ. ಇದೆಲ್ಲ ಸ್ಟೈಲಿಶ್ ಆಗಿರುವಂಥದ್ದು.
Plain
ಹ್ಞೂ ಅದು ಪ್ಲೈನು ಆವಾಗಲೇ ತೋರಿಸಿದ್ದು. ಸೊ ಇದು stone work ಆಗಿದೆ.
stone
ಸೊ ಬ್ಯಾಕ್ ಸೈಡ್ ನೀವು ಸ್ಟಿಫ್ ಮಾಡ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಇದು ಅದಕ್ಕೆ ರಿಬ್ಬನ್ ಟೈಪ್ ಬಂದಿದೆ. ಇದ್ರಲ್ಲಿ ಬೇರೆ ಬೇರೆ ಸಿಗುತ್ತೆ.
ಬ್ಯಾಟ್ರಿಗೆ ಆಗುತ್ತೆ ಅದು.
ಹ್ಞೂ ನೋಡಿ, ಬೇರೆ ಬೇರೆ ಡಿಸೈನ್ ಕೂಡ ಸಿಗುತ್ತೆ. ಸ್ಟೋನ್ ವರ್ಕಲ್ಲಿ ತುಂಬ ಚೆನ್ನಾಗಿದೆ. ಇದೆಲ್ಲ ಯಾವ ಪ್ರೈಸು ಸರ್?
ಇದೆಲ್ಲ ಸಿಕ್ಸ್ ರುಪೀಸಿಂದ ಸ್ಟಾರ್ಟಿಂಗ್. Plain sixty, ಸ್ಟೋನ್ದು eighty,
Sixty. Okay, ಇದು ಸಿಕ್ಸ್ಟಿ. ಇದೆಲ್ಲ ಸ್ಟೋನ್ ವರ್ಕ್ ಎಲ್ಲ ಏಯ್ಟಿ ರುಪೀಸು. ಇದೆಲ್ಲ sir Forty rupees.
forty rupees.
Okay, ಹೊರಗಡೆ ಯಾವ ಪ್ರೈಸ್ ಇರ್ಬೋದು ಸರ್? ಒಂದು one fifty, one hundred.
ಹೊರಗಡೆ ಏಯ್ಟಿ, ನೈಂಟಿ ಅಂತ ಮಾಡ್ತಾರೆ.
Okay, ಇದೆಲ್ಲ ಡಿಫ್ರೆಂಟ್ ಕಲರ್ ಸಿಗುತ್ತೆ. ಜಸ್ಟ್ ಸ್ಯಾಂಪಲ್ಗೆ ನಾವು ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ. ನೋಡಿ, ಈ ಥರ ಕೂಡ ಸಿಗುತ್ತೆ. ಇದು ಕ್ಲಿಪ್ಪು ಫ್ರೆಂಡ್ಸ್. ಕ್ಲಿಪ್ ಜೊತೆಗೆ ಫ್ಲವರ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಪಿನ್ ಟೈಪ್, ಇದು ಚೆನ್ನಾಗಿದೆ. You pin type ಈ ಥರ ಸಿಗುತ್ತೆ. ಇದು ಏರ್ ಪಿನ್ ಟೈಪ್ ಇದೆ. ಇದ್ರಲ್ಲಿ ಬೇರೆ ಬೇರೆ ವೆರೈಟಿ ಕಲರ್ಸ್, ಡಿಸೈನ್ ಎಲ್ಲ ಸಿಗುತ್ತೆ. ನೋಡಿ, ಸೂಪರ್ ಆಗಿದೆ. ಇದೇನು ಪ್ರೈಸ್ ಆಗ್ಬೋದು ಸರ್?
ಸಿಕ್ಸ್ಟಿ.
ಅರವತ್ತು ರೂಪಾಯಿ, ಬರೀ ಅರವತ್ತು ರೂಪಾಯಿ ಓನ್ಲಿ. ಇದು ಸಿಕ್ಸ್ಟಿ ಫೈವ್. ನೋಡಿ, ಸಿಕ್ಸ್ಟಿ ಫೈವ್ ಇದೆಲ್ಲ. ನೋಡಿ, ತುಂಬಾ ಡಿಸೈನ್ ಇದೆ, ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ತುಂಬಾ ಇದೆ, ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ಇದೊಂದೇ ಶಾಪಲ್ಲಿ ನಿಮಗೆ A to Z jewellery items ಮತ್ತೆ ಮೇಕಪ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಕಾಸ್ಮೆಟಿಕ್ ಐಟಮ್ಸ್ ಕೂಡ ಸಿಗುತ್ತೆ. ಇದೆಲ್ಲ ರಿಬ್ಬನ್ ಫ್ರೆಂಡ್ಸ್, ರಿಬ್ಬನ್ಸ್ ಇವೆಲ್ಲ. ನೋಡಿ, ಈ ತರ ಸಿಗತ್ತೆ. ಎಲ್ಲ ಆಲ್ ವೆರೈಟಿ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ರಿಬ್ಬನ್ಸ್ ಪ್ಲೈನು ಸಿಗತ್ತೆ, ಮಕ್ಕಳಿಗೆ ಡಿಸೈನ್ ಇರೋದು ಸಿಗತ್ತೆ, ಬಟರ್ಫ್ಲೈ ಡಿಸೈನ್ ಇರೋದು ಈ ತರ ನೋಡಿ, ಈ ಥರದ್ದೆಲ್ಲ ಸಿಗತ್ತೆ. ಫ್ಯಾನ್ಸಿಯಲ್ಲೂ ಸಿಗತ್ತೆ, ಸ್ಟೋನ್ ವರ್ಕ್ ಸಿಗತ್ತೆ, ಈ ಥರ ಸಿಗುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಯಾವ price sir starting? Five rupees. Okay, starting five rupees ಅಂದರೆ ಸಿಂಗಲ್ ಪೀಸ್ಗೆ ಫೈವ್ ರುಪೀಸ್ ಆಗುತ್ತೆ. ಆರಾಮಾಗಿ ತೊಗೋಬೋದು. ತುಂಬ ಕ್ವಾಲಿಟಿ ಇರುವಂಥದ್ದು ರಿಬ್ಬನ್ಸ್ಗಳು, ಚೆನ್ನಾಗಿದೆ. ಈ ಥರ ಲಾಂಗ್ ಸರ ಕೂಡ ಸಿಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನೋಡಿ, ಲಾಂಗ್ ಸರಗಳು ಇವೆಲ್ಲ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ. ಲಾಂಗ್ ಚೈನ್ ಬೀಡ್ಸ್ ವರ್ಕಲ್ಲಿ ವಿತ್ ಸ್ಟೋನು ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನ್ ಸಿಗುತ್ತೆ ನೋಡಿ. ಇದೆಲ್ಲ ಪೆಂಡೆಂಟು ಬೇರೆ ಬೇರೆ ಡಿಸೈನಲ್ಲಿದೆ. ಸರ್, ಇದು ಯಾವ ಪ್ರೈಸ್ ಆಗ್ಬೋದು sir?
One fifty.
One fifty only. Okay, ಓಕೆ, ನೋಡಿ, ಏಡಿ ಸ್ಟೋನಲ್ಲಿ ತುಂಬ ಗ್ರ್ಯಾಂಡ್ ಇರುವಂಥ ನೆಕ್ಲೆಸ್ಸು, ಡಾಬು ಕೂಡ ಸಿಗತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು. ಎಲ್ಲ ಥರ ವೆರೈಟಿ ಈ ಶಾಪಲ್ಲಿ ಸಿಗುತ್ತೆ.
ಜಡೆ ಬಿಲ್ಲೆ ಕೈದು ಬಾಜು ಬಂದು.
ಇದು ಯಾವ ಪ್ರೈಸು ಸರ್ ಇದು ಡಾಬು?
ಇದು ಫೈವ್ ಟೂ ತೌಸಂಡ್ ಸ್ಟಾರ್ಟಿಂಗ್ ಇದೆ half set, full set full set five thousand ಇದು ಫುಲ್ ಸೆಟ್.
Half set two thousand. ಇದು ಹಾಫ್ ಸೆಟ್ಟಾ ಇದು? ಇದು ಫುಲ್ ಸೆಟ್ಟು. ಓಕೆ, ಇದು ಟೂ ತೌಸಂಡಾ? ಜಡೆ ಬಿಲ್ಲೆ ಕೂಡ ಸಿಗುತ್ತೆ ನೋಡಿ, ಈ ಥರ ಇರೋದು. ಸ್ಟೋನ್ ಉದ್ರೋಗೋದಿಲ್ಲ ಅಂತೆ, ಕಲರ್ ಕೂಡ ಡಿಮ್ ಆಗೋದಿಲ್ಲ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಟೂ ತೌಸಂಡ್, ಎಡಿ ಸ್ಟೋನಲ್ಲಿರುವಂಥದ್ದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಫುಲ್ ಸೆಟ್ ಬರುವಂಥದ್ದು ವಿತ್ ಇಯರಿಂಗ್ಸು, ಚೆನ್ನಾಗಿದೆ. ಸಿಲ್ವರಲ್ಲಿ ಸಿಗುತ್ತೆ ನೋಡಿ, ಇದ್ರಲ್ಲಿ ಕೂಡ ಸಿಗುತ್ತೆ ನಿಮಗೆ. ಹಾಫ್ ಲಾಂಗ್ ಎಲ್ಲ ಸಿಗುತ್ತೆ ವಿತ್ ಇಯರಿಂಗ್ಸು, ಜಡೆ ಬಿಲ್ಲೆ, ಸ್ಯಾರಿ ಮ್ಯಾಚಿಂಗ್ ತೊಗೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಈ ರೆಂಟಿಗೆ ಕೂಡ ಕೊಡೋ ಹಾಗಿದ್ರೆ ಕೊಡ್ಬೋದು ನೀವು. ರೀಸೆಲರ್ಸ್ ಇದ್ದರೆ ಶಾಪಿಗೆ ತೊಗೊಂಡು ಹೋಗಿ ರೆಂಟ್ ಕೂಡ ತೊಗೋಬೋದು, ಕೊಡ್ಬೋದು. ಇದೆಲ್ಲ ಬೆಲ್ಟು ಫ್ರೆಂಡ್ಸ್, ಸ್ಯಾರಿಗೆ ಲೆಹೆಂಗಾಗ ಹಾಕೋತಾರಲ್ಲ, ಆ ಸ್ಟೋನ್ ವರ್ಕ್ ಇರುವಂಥ ಬೆಲ್ಟು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ಡಿಫ್ರೆಂಟ್ ಕಲರ್ಸು, ಡಿಫ್ರೆಂಟ್ ಡಿಸೈನ್ಸು ತುಂಬ ಇದೆ ಬೆಲ್ಟಲ್ಲಿ, ಸೂಪರಾಗಿದೆ ಸರ್. ಇದ್ರಲ್ಲಿ ಮಕ್ಳಿಗೂ ಕೂಡ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತಲ್ಲ ಬೆಲ್ಟು? ಓಕೆ, ಇದು ಮರೂನ್ ಕಲರು, ತುಂಬ ಚೆನ್ನಾಗಿದೆ, ಫುಲ್ ಗ್ರ್ಯಾಂಡ್ ಇದೆ. ಸೊ ಕವರ್ ಇರೋದ್ರಿಂದ ನಿಮಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಒಂದು ನಿಮಿಷ, ಕವರ್ ನೋಡಿ, ಇವಾಗ ಕವರ್ ಓಪನ್ ಮಾಡಿದ್ದೀನಿ. ಸೊ ಈ ಥರ ಬರುತ್ತೆ, ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದೆ.
क्या बोल रहे हो?
ಈ ಥರ ಸ್ಟೋನ್ ವರ್ಕಲ್ಲಿ ಕೂಡ ನೆಕ್ಲೆಸ್ ಸಿಗುತ್ತೆ ಫ್ರೆಂಡ್ಸ್. ಡಿಫ್ರೆಂಟ್ ಇದೆ ನೋಡಿ, ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗತ್ತೆ
Thirty six thirty six
ನೋಡಿ. ಎಷ್ಟು ಚೆನ್ನಾಗಿದೆ ಇದೆಲ್ಲ, ಬೇರೆ ಬೇರೆ ಸ್ಟೋನ್ ವರ್ಕಲ್ಲಿ ಇರುವಂಥ ನೆಕ್ಲೆಸ್ಗಳು. ಮೂರು ಸೆಟ್ ಇದೆ. ಇದೆಲ್ಲ ಏನು ಪ್ರೈಸು ಸರ್? ಮೂರು set necklace three hundred only.
three hundred.
ಓ, ದೇವ್ರಿಗೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಓನ್ಲಿ ಮುನ್ನೂರು ರೂಪಾಯಿ ಅಷ್ಟೇ, ತ್ರೀ ಹಂಡ್ರೆಡ್ ರುಪೀಸ್ ಓನ್ಲಿ. ಚೆನ್ನಾಗಿದೆ, ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ ಬೆಲ್ಟ್ ಕೂಡ ಸಿಗತ್ತೆ ನೋಡಿ. ಬೆಲ್ಟ್ ನೋಡ್ತಿದ್ದೀರಲ್ಲ, ಡಿಫ್ರೆಂಟಲ್ಲಿ ಸಿಗುತ್ತೆ ಬೆಲ್ಟು. ಸ್ಯಾಂಪಲ್ಗೆ ಒಂದೊಂದು ಎರಡೆರಡು ತೋರಿಸ್ತಾ ಇದೀವಿ ಫ್ರೆಂಡ್ಸ್.
हाँ, नखरा कर रही लड़की।
ಸರ್, ಏನು ಪ್ರೈಸು ಸರ್ ಇದು ಬೆಲ್ಟು ಈ ಥರದ್ದು?
Twelve to sixty five.
ಅರವತ್ತೈದು. ಇದು
ಇದು one ten.
One ten. Okay, only sixty five rupees ಅಂತೆ ಫ್ರೆಂಡ್ಸ್. ಇದು ಹೊರಗಡೆ ಹಂಡ್ರೆಡ್ ರುಪೀಸ್ ಇರುತ್ತೆ, ಹಂಡ್ರೆಡ್ ಒನ್ ಫಿಫ್ಟಿ ಡಬಲ್ ರೇಟಿಗೆ ಮಾರ್ತಾರೆ. ಸೊ ನೋಡಿ, ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಈ ಥರ ಡಬ್ ಕೂಡ ಸಿಗುತ್ತೆ. ಇದೆಲ್ಲ ಮಕ್ಕಳಿಗೆ ಆ್ಯನ್ಯುವಲ್ ಫಂಕ್ಷನ್ ಯೂಸ್ ಮಾಡ್ಬೋದು, ಡ್ರಾಮಾ ಕಾಸ್ಟ್ಯೂಮ್ ಜೊತೆಗೆ ಯೂಸ್ ಮಾಡ್ಕೋಬೋದು.
बोलो.
ಈ ಥರ ಮಲ್ಟಿ ಕಲರಲ್ಲಿ ಸಿಗುತ್ತೆ ಡಾಬ್ಗಳು, ಬೀಡ್ಸ್ ವರ್ಕಲ್ಲಿ ಇರುವಂಥದ್ದು. ಇದೆಲ್ಲ ಯಾವುದು?
ಹನ್ನೆರಡು ಟ್ವೆಲ್ ರುಪೀಸ್ ಪೀಸ್ ಬೀಳುತ್ತೆ, twelve rupees, fifteen rupees.
Okay, ಒಂದಕ್ಕೆ ಹನ್ನೆರಡು ರೂಪಾಯಿ ಅಂತೆ. ಹ್ಞೂ, ಆರಾಮಾಗಿ ತೊಗೋಬೋದು. ಬರೀ ಒಂದಕ್ಕೆ ಹನ್ನೆರಡು ರೂಪಾಯಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಕಲೆಕ್ಷನ್ಸ್ ಇದೆ. ಓಕೆ, ನೋಡಿ, ಡಾಬಲ್ಲೇ ತುಂಬ ಇದೆ, ಬೇರೆ ಬೇರೆ ಕಲರ್ ಸಿಗುತ್ತೆ ನೋಡಿ.
बाहर फोटो लेना बाद में लेना.
ಬೇರೆ ಬೇರೆ ಕಲರ್ಸು ಬಾಕ್ಸಲ್ಲಿದೆ, ಫುಲ್ ಬಂಡಲ್ ಇದೆ ಫ್ರೆಂಡ್ಸ್. ನಾವು ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸಿರ್ತೀವಿ. ಇದು ಕೂಡ ಹೇರ್ ಆಕ್ಸೆಸರೀಸು. ಇದೆಷ್ಟಾಗ್ಬೋದು ಸರ್ ರಿಬ್ಬನ್ಸು?
Twelve rupees.
Twelve rupees per piece. Okay, stone bangle ಸಿಗುತ್ತೆ ನಿಮಗೆ.
Ten distance.
Mehndi sticker ಸಿಗುತ್ತೆ ನೋಡಿ ಈ ಥರ. ಹ್ಮ್ ಬೇರೆ ಬೇರೆ ಇದರಲ್ಲಿ ಡಿಸೈನಲ್ಲಿ ತುಂಬ ಇದೆ ನೋಡಿ, ತುಂಬ ಡಿಸೈನ್ಸ್ ಇದೆ. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ಮೆಹಂದಿಗೆ. ಜಸ್ಟ್ ನೀವು ಕೈ ಮೇಲೆ ಇದನ್ನ ಇಟ್ಕೊಂಡು ಮೆಹಂದಿ ಹಾಕಿ ಕವರ್ ತೆಗೆದ್ರೆ ಅದೇ ಡಿಸೈನು ಕೈ ಮೇಲೆ ಟ್ರಾನ್ಸ್ಪರೆಂಟ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ.
ನೋಡಿ, ಈ ಥರ ಫುಲ್ ಗ್ರ್ಯಾಂಡ್ ಇರುವಂಥ ನೆಕ್ಲೆಸ್ ಸಿಗುತ್ತೆ ಫ್ರೆಂಡ್ಸ್. ಇದು ಫುಲ್ಲು ಸೆಟ್ಟು. ಇದು ಕೂಡ ಬೈತಲ್ ಬೆಟ್ಟು, ಇಯರಿಂಗ್ಸು, ಫುಲ್ ಲಾಂಗ್ ನೆಕ್ಲೆಸ್ಸು. ನೋಡಿ, ತುಂಬ ಚೆನ್ನಾಗಿದೆ. ಇದೇನು ಪ್ರೈಸು ಸರ್? ಏಯ್ಟ್ ಫಿಫ್ಟಿ. ಇದು ಫುಲ್ ಗ್ರ್ಯಾಂಡ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ. ಡಾಬ್ಗಳು ಫ್ರೆಂಡ್ಸ್, ಬೇರೆ ಬೇರೆ ಡಿಸೈನ್ ಇದೆ. ಇದು ಮಕ್ಕಳು ಕೂಡ ಸಿಗುತ್ತಲ್ಲ ಫ್ರೆಂಡ್ಸ್ ಇದ್ರ ಇದರಲ್ಲಿ?
ಹ್ಞೂ, ಮಕ್ಕಳದು, ದೊಡ್ಡವ್ರದ್ದು ಎಲ್ಲ ಸೈಜ್ ಇದೆ.
ಎಲ್ಲರಿಗೂ ಸಿಗುತ್ತೆ. ಇದು ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಪ್ಲೈನು?
ಪ್ಲೈನು ನೈಂಟಿ ರುಪೀಸಿಂದ ಶುರು ಆಗಿದೆ ಮಕ್ಕಳಿಗೆ.
ನೈಂಟಿ ರುಪೀಸು, ಓಕೆ.
ಹ್ಞೂ.
ಬರೀ ನೈಂಟಿ ರುಪೀಸಿಂದ. ಸ್ಟೋನ್ ವರ್ಕ್ ಅಪ್ ಟು ಯಾವ ಪ್ರೈಸ್ವರೆಗೂ?
ಸ್ಟೋನ್ ವರ್ಕ್ ಇದು ಟೂ ಫಾರ್ಟಿ, ತ್ರೀ ಹಂಡ್ರೆಡ್ ಇದೆ.
ಓಕೆ, ಟೂ ಫಾರ್ಟಿ, ತ್ರೀ ಹಂಡ್ರೆಡ್ವರೆಗೂ ಸಿಗುತ್ತೆ ಸ್ಟಾರ್ಟಿಂಗು ಎಂಬತ್ತು ರೂಪಾಯಿಂದ.
ಈ ಥರ ಫುಲ್ಲು ವರ್ಕ್ದು ಬೇಕಂದರೆ ಫೈವ್ hundred.
ಇದು full work, okay, full work ಇದೆ ಇದು ಫೈವ್ ಹಂಡ್ರೆಡ್ ರುಪೀಸು. ಈ ಥರ ಡಿಸೈನ್ ಸಿಗುತ್ತೆ ಫ್ರೆಂಡ್ಸ್, ಸ್ಟೋನ್ ವರ್ಕಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಮಕ್ಕಳಿಗೆ. ಆ್ಯಂಡ್ ಪ್ಲೈನ್ ಕೂಡ ಸಿಗುತ್ತೆ. ಪ್ಲೈನ್ ಎಷ್ಟು ಸರ್? ಏಯ್ಟಿ ರುಪೀಸಾ?
ಪ್ಲೇನ್ ಏಯ್ಟಿ ರುಪೀಸ್ ಚಿಕ್ಕ ಮಕ್ಕಳಿಗೆ.
ಓಕೆ. ಇದೆಲ್ಲ ಸಿಂಗಲ್ ಪೀಸ್ ಕೊಡ್ತೀರಾ ಇಲ್ಲ ಸಿಕ್ಸ್ ಪೀಸ್ ತೊಗೋಬೇಕಾ?
ಕೊಡ್ತೀವಿ ಸಿಂಗಲ್ ಪೀಸ್.
ಇದೆಲ್ಲ ಇದು ಈ ಡಿಸೈನ್ ಇರೋದು?
ಇದು ಇದು two fifty.
ಹಾಂ, Two fifty, okay. ಒಂದೊಂದು ಒಂದೊಂದು ಪ್ರೈಸ್ ಇದೆ ಫ್ರೆಂಡ್ಸ್. ಟಾಪ್ಗಳಲ್ಲೂ ಮಕ್ಕಳು ಕೂಡ ಸಿಗುತ್ತೆ, ಚೆನ್ನಾಗಿದೆ. ಇದೆಲ್ಲ ಫ್ಯಾನ್ಸಿ ಸೆಟ್ ಫ್ರೆಂಡ್ಸ್. ಇದೆಲ್ಲ ಸ್ಟೋನ್ ವರ್ಕ್ ಇದೆ, full multi colour stone work sets friends. ಇದು ನೆಕ್ಲೆಸ್ ಅಂತಾರಲ್ಲ, ಈ ಫ್ಯಾನ್ಸಿ ಸ್ಯಾರಿಗೆ ಯೂಸ್ ಮಾಡುವಂಥದ್ದು. ನೆಕ್ಸ್ಟ್ ಈ ಥರ ಸಿಗುತ್ತೆ. ಇದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ರೀಸೆಲರ್ಸ್ ಇದ್ರೆ ಈ ಶಾಪಿಗೆ ಬಂದು ಪ್ರತಿಯೊಂದು ಕೂಡ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ಡಿಫ್ರೆಂಟ್ ಕಲೆಕ್ಷನ್ಸು. ಯಾವ್ದು ತೋರ್ಸೋದು ಯಾವ್ದು ಬಿಡೋದು ಅನ್ನೋ ಥರ. ಫುಲ್ ಕಂಪ್ಲೀಟಾಗಿ ತೋರ್ಸೋಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀವಿ ವಿಡಿಯೋದಲ್ಲಿ. ವಿಸಿಟ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ.